ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಜಿಡಿಪಿ ಇಳಿಯದಂತೆ ಸರ್ಕಸ್, ಅಗತ್ಯ ವಸ್ತುಗಳ ಜೊತೆಗೆ ಚಿನ್ನ ಬೆಳ್ಳಿ ಬೆಲೆ ಏರಿಕೆ. ಅಮೆರಿಕದ ತೆರಿಗೆ ನೀತಿಯಿಂದ ಉಂಟಾಗಿರುವ ಜಾಗತಿಕ ವಿಫಲ ಹಣದುಬ್ಬರಕ್ಕೆ ಅಂಕೆ ಹಾಕುವಂತೆ ಗಂಭೀರ ಸವಾಲುಗಳ ನಡುವೆಯೇ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಭಾನುವಾರ ದಾಖಲೆಯ 9ನೇ ಬಜೆಟ್ ಮಂಡಿಸಲಿದ್ದಾರೆ. ಇನ್ನು ಕೃಷಿಕರು, ಕಾರ್ಮಿಕರು, ಹಿರಿಯರು, ಮಹಿಳೆಯರು ಸೇರಿದಂತೆ ಮಧ್ಯಮ ವರ್ಗ ನಿರೀಕ್ಷೆಗಳ ಆಸೆ ಕಣ್ಗಳಲ್ಲಿ ಬಜೆಟ್ ಎದುರು ನೋಡ್ತಾ ಇದೆ. ಆರ್ಥಿಕ ಶಿಸ್ತಿಗೆ ಚ್ಯುತಿ ಬಾರದಂತೆ ಸಮತೋಲಿತ ನಿರ್ಧಾರ ಕೈಗೊಳ್ಳುವ ಹೊಣೆಗಾರಿಕೆ ನಿರ್ಮಲಾ ಬೆನ್ನಿಗೇರಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ದೇಶದ ಮೊದಲ ಬಜೆಟ್ ಅನ್ನ 1947ರಲ್ಲಿ ಮಂಡಿಸಲಾಯಿತು. ಅಲ್ಲಿಂದ ಈವರೆಗೆ ಸಾಗಿ ಬಂದ ಹಾದಿಯಲ್ಲಿ ಹಲವು ಪ್ರಮುಖ ಬದಲಾವಣೆ ಹಾಗೂ ಸುಧಾರಣೆ ಮಾಡಲಾಗಿದ್ದು, ಬ್ರಿಟಿಷ್ ಪರಂಪರೆಗೆ ತಿಲಾಂಜಲಿ ನೀಡಲಾಗಿದೆ. ಮೊರಾರ್ಜಿ ದೇಸಾಯಿ ನಂತರ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಹೆಗ್ಗಳಿಕೆ ನಿರ್ಮಲಾ ಸೀತಾರಾಮನ್ ಅವರದ್ದಾಗಿದ್ದು, ಕಾಗದರಹಿತ ಮೊದಲ ಬಜೆಟ್ ಮಂಡಿಸಿದ ಖ್ಯಾತಿ ಕೂಡ ಇವರದ್ದು. ಬಜೆಟ್ ಕೌತುಕಗಳ ವಿಶೇಷಕ್ಕೆ ಚಿಂತನ ಪುಟ ನೋಡಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಗೂ ಜನರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡುವ ಸಲುವಾಗಿ ಪೊಲೀಸ್ ಸಿಬ್ಬಂದಿ ಬಲವನ್ನು ಇನ್ನಷ್ಟು ಹೆಚ್ಚಿಸಲು ಸರ್ಕಾರ ನಿರ್ಧರಿಸಿದೆ. ಗೃಹ ಇಲಾಖೆ ಈ ವರ್ಷವೇ 8,300 ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಆರಂಭಿಸಲಿದೆ ಎಂದು ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಎಂಎ ಸಲೀಂ ಹೇಳಿದ್ರು. vijayavani ಕಚೇರಿಯಲ್ಲಿ ವಿಶೇಷ ಸಂವಾದದಲ್ಲಿ ಪಾಲ್ಗೊಂಡು ಅವರು ಈ ಮಾಹಿತಿ ಹಂಚಿಕೊಂಡರು. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಬೀದರ್ ಜಿಲ್ಲೆಯ ಮೊಳಕೇರ ಗ್ರಾಮದಲ್ಲಿ ಶನಿವಾರ ಬೆಳಗ್ಗೆ ಸಂಭವಿಸಿದ ನಿಗೂಢ ಸ್ಫೋಟದಿಂದಾಗಿ 4 ಮಕ್ಕಳು ಸೇರಿ 6 ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದು ಕಳೆದ 6 ತಿಂಗಳಲ್ಲಿ ಸಂಭವಿಸಿದ 5ನೇ ಸ್ಫೋಟವಾಗಿರುವುದು ಜನರನ್ನ ಆತಂಕಕ್ಕೆ ತಳ್ಳಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಅಮೆರಿಕದ ಉದ್ಯಮಿ ಜೆಫ್ರಿ ಎಪ್ಸ್ಟೀನ್ ಯುವತಿಯರಿಗೆ ಲೈಂಗಿಕ ದೌರ್ಜನ್ಯ ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದ ತನಿಖಾ ಕಡತಗಳನ್ನು ಅಮೆರಿಕ ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಿದೆ. ಈ ಕಡತಗಳಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಖ್ಯಾತ ಉದ್ಯಮಿಗಳಾದ ಎಲಾನ್ ಮಸ್ಕ್ ಮತ್ತು ಬಿಲ್ ಕ್ಲಿಂಟನ್ ರಂಥ ಪ್ರಭಾವಿಗಳೊಂದಿಗೆ ಎಪ್ಸ್ಟೀನ್ ಹೊಂದಿದ್ದ ಸಂಪರ್ಕದ ಕುರಿತು ಮಾಹಿತಿ ಬಹಿರಂಗಗೊಂಡಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಸಿಗರೇಟ್, ಗುಟ್ಕಾ ಸೇರಿದಂತೆ ತಂಬಾಕು ಉತ್ಪನ್ನಗಳ ಮೇಲೆ ಕೇಂದ್ರ ಸರ್ಕಾರ ವಿಧಿಸಿರುವ ಹೆಚ್ಚುವರಿ ಅಬಕಾರಿ ಸುಂಕ ಹಾಗೂ ಪಾನ್ ಮಸಾಲ ಮೇಲಿನ ಆರೋಗ್ಯ ಸೆಸ್ ಭಾನುವಾರದಿಂದ ಜಾರಿಗೆ ಬರಲಿದೆ. ಪ್ರಸ್ತುತ ಇರುವ ಗರಿಷ್ಠ ಶೇಕಡಾ 40ರಷ್ಟು ಸರಕು ಮತ್ತು ಸೇವಾ ತೆರಿಗೆ ದರದ ಜೊತೆಗೆ ಹೊಸ ತೆರಿಗೆಗಳು ಅನ್ವಯವಾಗಲಿದೆ. 2017ರಲ್ಲಿ ಜಿಎಸ್ಟಿ ನಿಗದಿಯಾದಾಗಿನಿಂದ ಇದ್ದ ಶೇಕಡಾ 28ರಷ್ಟು ತೆರಿಗೆ ಮತ್ತು ಪರಿಹಾರ ಸೆಸ್ ವ್ಯವಸ್ಥೆಯನ್ನ ಹೊಸ ಅಬಕಾರಿ ಸುಂಕಗಳು ಬದಲಿಸಲಿವೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಭಾರತದಲ್ಲಿ ಕೆಜಿಗೆ 4 ಲಕ್ಷ ರೂಪಾಯಿ ದಾಟಿದ್ದ ಬೆಳ್ಳಿ ದಿಢೀರ್ ಬೆಳವಣಿಗೆಯಲ್ಲಿ ಶನಿವಾರ 3.12 ಲಕ್ಷ ರೂಪಾಯಿಗೆ ಕುಸಿದಿದೆ. ಇದೇ ವೇಳೆ ಚಿನ್ನದ ಬೆಲೆ ಕೂಡ ಶೇಕಡಾ 2ರಷ್ಟು ಇಳಿಕೆಯಾಗಿ 10 ಗ್ರಾಂಗೆ 1,65,00,000 ರೂಪಾಯಿಗೆ ಬಂದು ನಿಂತಿದೆ. ಬೆಳ್ಳಿ ಕಳೆದ ಗುರುವಾರ ಕೆಜಿಗೆ 4,04,500 ರೂಪಾಯಿ ದಾಖಲೆ ಮಟ್ಟ ಮುಟ್ಟಿತ್ತು. ನಂತರ ಶುಕ್ರವಾರದ ವಹಿವಾಟಿನಲ್ಲಿ ಶೇಕಡಾ 5ರಷ್ಟು ಕುಸಿದಿತ್ತು. ಈ ಸುದ್ದಿಗೆ ಮನಿ ಮಾತು ನೋಡಿ.
ಬೆನ್ನಿಗೊಂದು ಬ್ಯಾಗು, ಕೈಲೊಂದು ಮ್ಯಾಪು ಹಿಡಿದು ಅನಾಮಧೇಯ ತಾಣಗಳತ್ತ ಒಬ್ಬರೇ ಹೆಜ್ಜೆ ಹಾಕುವ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಾ ಇದೆ. ಸೋಲೋ ಟ್ರಾವೆಲಿಂಗ್ ಎಂದರೆ ಕೇವಲ ಊರು ಸುತ್ತುವುದಲ್ಲ, ಅದು ಅಂಜಿಕೆಯನ್ನು ಮೆಟ್ಟಿ ನಿಂತು ಜಗತ್ತನ್ನ ಹೊಸ ಕಣ್ಣಿನಿಂದ ನೋಡುವುದು. ಮಲೆನಾಡಿನ ಮಂಜಿನ ಹಾದಿ ಇರಲಿ, ಕರಾವಳಿಯ ಸಮುದ್ರಗಳಿರಲಿ, ವಿದೇಶಗಳ ಅಪರಿಚಿತ ರಸ್ತೆಗಳಿರಲಿ, ಒಂಟಿ ಪಯಣದ ಅನುಭವ ಮಹಿಳೆಯರನ್ನ ಮಾನಸಿಕವಾಗಿ ಮತ್ತಷ್ಟು ಗಟ್ಟಿಗೊಳಿಸುತ್ತೆ. ಅಪರಿಚಿತ ಊರಿನಲ್ಲಿ ಬಸ್ ಹಿಡಿಯುವುದು, ಹೋಟೆಲ್ ಬುಕ್ ಮಾಡುವುದು, ಅಪರಿಚಿತರೊಂದಿಗೆ ವ್ಯವಹರಿಸುವುದು ಒಬ್ಬ ಮಹಿಳೆಯ ಆತ್ಮವಿಶ್ವಾಸವನ್ನ ದುಪ್ಪಟ್ಟುಗೊಳಿಸುತ್ತೆ. ಎಲ್ಲಿಗೆ ಹೋಗಬೇಕು, ಏನು ತಿನ್ಬೇಕು ಎಂಬ ಸಣ್ಣ ನಿರ್ಧಾರಗಳಿಂದ ಹಿಡಿದು ಸಂಕಷ್ಟದ ಸಮಯದಲ್ಲಿ ಹೇಗೆ ವರ್ತಿಸಬೇಕು ಎಂಬಲ್ಲಿಯವರೆಗೆ ಎಲ್ಲವೂ ಸ್ವತಂತ್ರ ನಿರ್ಧಾರಗಳೇ. ಈ ಪಯಣದಲ್ಲಿನ ಸವಾಲುಗಳು, ಸಾಧ್ಯತೆಗಳು, ಅನುಭವಗಳ ಕುರಿತು ಒಂದು ಆಪ್ತ ಬರಹ ವಿಹಾರ ಪುಟ ಓದಿ. ಕಜಕಿಸ್ತಾನ್ನ ತಾರೆ ಎಲೆನಾ ರಬಕಿನಾ ವರ್ಷದ ಮೊದಲ grand slam tennis tourney Australian ಓಪನ್ನ ಮಹಿಳೆಯ ಸಿಂಗಲ್ಸ್ ವಿಭಾಗದಲ್ಲಿ ಮೊದಲ ಬಾರಿ ಚಾಂಪಿಯನ್ ಪಟ್ಟಕ್ಕೇರಿದ್ದಾರೆ. ಇದು ಅವರಿಗೆ ವೃತ್ತಿ ಜೀವನದ ಎರಡನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ಗೆಲುವಾಗಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ನಟ ಸುದೀಪ್ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು ಶನಿವಾರಕ್ಕೆ 30 ವರ್ಷಗಳು ಸಂದಿವೆ. ಸ್ಟೈಲ್, ಲುಕ್ ಹಾಗೂ ವಿಭಿನ್ನ ಮ್ಯಾನರಿಸಂ ಮೂಲಕವೇ ಅಭಿಮಾನಿಗಳ ಪಾಲಿಗೆ ಪ್ರೀತಿಯ ಕಿಚ್ಚನಾಗಿ ಬೆಳೆದು ನಿಂತಿರುವ ಅವರು ಕನ್ನಡ, ತೆಲುಗು, ಹಿಂದಿ ಸೇರಿ 70ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಈ ಕುರಿತ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.